ಶಫಲ್ ಆಗುತ್ತೆ ಅದು ಅಂತ.
ರಿಪೀಟ್ ಸ್ಟಾರ್ಟ್ ಆಗಿದೆ.
ಅದೆಲ್ಲ ಮಾಧ್ಯಮದಾಗ ಅದ್ರಿ, ನಾ ಎಲ್ಲಿ ಇಲ್ಲ. ಜಮೀರ್ ಏನ್ ಹೇಳ್ತಾನ?
ನಿಮ್ ಪ್ರಕಾರ ನವೆಂಬರ್ ಅಲ್ಲಿ ಏನಾದ್ರು ಸಚಿವ ಸಂಪುಟ ಪುನರ್ರಚನೆ?
ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳೋದ?
ಬಟ್ ಈ ರೀತಿ ಎಲ್ಲ ಆಗೋದು ಗೊಂದಲ ಆಗಲ್ಲ, ಗೊಂದಲ.
ಯಾವ್ದು ಇಲ್ಲ. ಎಂತ ಗುಜರಾತ್ ಏನ್ ಮಾಡ್ಲಿಲ್ಲ ಅವರು? ಅದನ್ನೇ ಆಲಿಗೊಂದಲ ಅಲ್ಲ. 19 ಮಂತ್ರಿಗಳನ್ನ ತೆಗೆದು ಹೊಸ ಮಂತ್ರಿಗಳು ಮಾಡಿದ್ದಾರೆ. ನೀವು ಬೇರೆಯವರು ಮಾಡಿದಾಗ ಗೊಂದಲ ಇಲ್ಲ, ನಾವು ಮಾಡಿದ್ರೆ ಗೊಂದಲ.
ಅಲ್ಲ, ಪುನರ್ರಚನೆ ಅಂತ ಐತೆ.
ಇಲ್ಲ, ಪುನರ್ರಚನೆ ಮಾಡುವಂತ ಅಧಿಕಾರ ಮುಖ್ಯಮಂತ್ರಿಗಳಿದೆ, ಹೈಕಮಾಂಡ್ ನಿರ್ಣಯಕ್ಕೆ ಬಿಟ್ಟಿದೆ.
ಹೇಳಿ ಸರ್, ಹೇಳಿ ಸರ್,
ಯಾರು ಹೇಳಿದೆ?
ತಾವು ಕೂಡ ಆಕಾಂಕ್ಷಿ.
ಸರ್ ಕಳ್ಸಿ ಸರ್.
ಅಲ್ಲಿ ರಾಹುಲ್ ಗಾಂಧಿ ಅವರಿಗೆ ತಾವು ಕೂಡ ಭೇಟಿಯಾಗಿ ಆಹ್ವಾನ ಕೊಟ್ಟಿದ್ದೀರಾ, ಏನಂದ್ರು ಏನು?
ಈಗ ವೋಟ್ ಚೋರಿ ಪ್ರಕರಣ ಆದ್ಮೇಲೆ ರಾಹುಲ್ ಗಾಂಧಿ ಕಚೇರಿಯಿಂದ ನನಗೆ ಫೋನ್ ಬಂತು. 3 ಸಲ ಹೋಗಿ ಬಂದೆ. ನನ್ನಲ್ಲಿರ್ತಕ್ಕಂಥ ಕೆಲವು ಮಾಹಿತಿಗಳನ್ನು ಅವ್ರಿಗೆ ಕೊಟ್ಟೆ. ಕೊಟ್ಟ ಮೇಲೆ ಇದೊಂದು ಚಳವಳಿ ರೂಪದಲ್ಲಿ ಅವರು ತಗೊಂಡು ಹೋಗ್ತಾ ಇದ್ದಾರೆ. ಬಿಹಾರದಲ್ಲಿ, ಮಹಾರಾಷ್ಟ್ರದಲ್ಲಿ, ಕರ್ನಾಟಕದಲ್ಲಿ ಆ ಚಳವಳಿಗೆ ಒಂದು ಶಕ್ತಿ ಕೊಡಬೇಕು ಅಂತೇಳಿ ನಾನು ರಾಹುಲ್ ಗಾಂಧಿ ಅವರಿಗೆ ಕಾಗದ ಬರೆದಿದ್ದೀನಿ. ಒಂದು ದೊಡ್ಡ ಸಭೆ ಕಲಬುರಗಿಯಲ್ಲಿ ನಡೆಸಬೇಕು ಅಂತ ಮಾಡಿದ್ದೀವಿ. ಅದಕ್ಕೆ AICC ಅಧ್ಯಕ್ಷರ ಗಮನಕ್ಕೆ ತಂದಿದ್ದೇನೆ ಮತ್ತು ಮುಖ್ಯಮಂತ್ರಿ, KPCC ಅಧ್ಯಕ್ಷರು ಎಲ್ಲ ಗಮನಕ್ಕೆ ತಂದಿದ್ದೇನೆ.
ಯಾವ ತಿಂಗಳಲ್ಲಿ ಆಗಬಹುದು ಅಂತೀವಿ ಸರ್ ಇದು?
ಇಲ್ಲ, ಅವರು ಬಿಹಾರ್ ಚುನಾವಣೆ ನಂತರ ಮಾಡ್ಬೋದು.
ಡಿಸೆಂಬರ್.
ಇಲ್ಲಿ ಟೌನ್ ಅಲ್ಲ ಏನ್ ಆಳಂದಲ್ಲ ಸರ್?
ಇಲ್ಲಿ ಇಲ್ಲೇ ಮಾಡಿ. ಇದು ದೇಶದ ಪ್ರಜಾಪ್ರಭುತ್ವ ಸಮಸ್ಯೆ. ಇದು ಆಳಂದಕ್ಕೆ ಸೀಮಿತವಾಗಿಲ್ಲ. ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾವ ತರ ನಡೆದಿದೆ ಅನ್ನೋದನ್ನ ರಾಹುಲ್ ಗಾಂಧಿ ಅವರು ತೆತ್ತಿದ್ದಾರೆ. ಬಿಹಾರದಲ್ಲಿ ಯಶಸ್ವಿ ಆದಿವಿ. ಏನು ಓಟನ್ನ ತೆಗೆದುಹಾಕಿದ್ರು, ಮತ್ತೆ 71 ಲಕ್ಷನೋ ಮತ್ತು ಮತದಾರರ ಪಟ್ಟಿ ಸೇರ್ತು.
ಅಂದ್ರೆ ವೋಟ್ ಚೋರಿ ಪ್ರಕರಣ ಆಳಂದಕ್ಕೆ ಸೀಮಿತ ಅಲ್ರಿ, ಇದು ಬೇರೆ ಬೇರೆ ಕಡೆ ಇದೆ.
ಸೀಮಿತ ಅಲ್ಲ, ಬೇರೆ ಎಲ್ಲ ಕಡೆ ದೇಶದಲ್ಲಿ ಎಲ್ಲ ಕಡೆ ನಡೀತಾ ಇದೆ.
ಕಡಿಗೆ ಬೆಳೆಯಿರಲ್ಲ.
ನಾಷ್ಟ ಮಾಡ್ಲೇಬೇಕು ನೀವು.
ಆಮೇಲೆ
ಯಾರಿದ್ದೀರೋ? ಗುಂಡು, ನಾನು ಏನ್ ಹೇಳ್ಬೇಕಾದ್ರೆ ಹೇಳಿದ್ದೀನಿ ಮೊನ್ನೆ.
ಮತ್ತೆ ನವೆಂಬರ್ ಕ್ರಾಂತಿ ಅದು ಇದು ಮತ್ತೆ ಸ್ಟಾರ್ಟ್ ಆಗಿದೆ ಸರ್. ಮತ್ತೆ.
ಹೋಗಿದ್ದು
ಸರ್, ಅಮೌಂಟ್ ಹಾಕಿ ಸರ್ ಅವ್ರ ಅಕೌಂಟಿಗೆ.
ಎಲ್ಲಿದ್ದು ಮಾತು ಏನೇನದ ಅಲ್ಲಿ?
ಸರ್, ಇಡ್ಲಿ ಸಿಗ್ತದೆ, ಪೂರಿ ಸಿಗ್ತದೆ ಸರ್, ಇಡ್ಲಿ ಹೇಳಿ.
ತೆಗೀರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.